ಕಡ್ಲೆಹಂಕ್ಲು ಮಾರಿಕಾಂಬಾ ಜಾತ್ರಾ ಸಮಿತಿಯಿಂದ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಯವರ ಹಾಗೂ ಗ್ರಾಮಸ್ಥರ ಅಪ್ಪಣೆ ಮೇರೆಗೆ ಮುಂದಿನ ವರ್ಷ ನಡೆಯಲಿರುವ ಶ್ರೀ ಮಾರಿಕಾಂಬಾ ದೇವಿಯ ಜಾತ್ರೆಯನ್ನು ಇಟ್ಟಿರ್ತೇವೆ. ಇದರಲ್ಲಿ 23/12/2025 ಮಂಗಳವಾರ ದಿವಸ ಮರ ಕಡಿಯೋದು, 17/2/2026ರ ಮಂಗಳವಾರ ಅಂಕಿ ಹಾಕೋದು, 24/2/2026ರಿಂದ ಜಾತ್ರೆ ಪ್ರಾರಂಭವಾಗಿ 2/3/2026 ಸೋಮವಾರದವರೆಗೆ ಜಾತ್ರೆ, ಒಟ್ಟು 7 ದಿನಗಳ ಕಾಲ ವಿಜೃಂಭಣೆಯಿಂದ ಜಾತ್ರೆಯನ್ನು ಮಾಡಲಿಕ್ಕೆ ಗ್ರಾಮಸ್ಥರು ಮತ್ತು ಕಮಿಟಿಯವರೆಲ್ಲ ಸೇರಿ ತೀರ್ಮಾನ ಮಾಡಿರ್ತೇವೆ. ಫೆಬ್ರವರಿ ತಿಂಗಳಲ್ಲಿ ಈ ಒಂದು ಜಾತ್ರಾ ಮಹೋತ್ಸವಕ್ಕೆ ಊರಿನ ಎಲ್ಲ ಗ್ರಾಮಸ್ಥರು ಹಾಗೂ ಇಡೀ 8 ಪಂಚಾಯಿತಿಯ ಎಲ್ಲ ಗ್ರಾಮಸ್ಥರು ಸಹ ಒಂದು ತನು ಮನ ಧನ ಸಹಾಯದೊಂದಿಗೆ ಭಾಗವಹಿಸಿ ಈ ಒಂದು ಜಾತ್ರೆಯನ್ನು ಚಂದಗಾಣಿಸಿಕೊಡ್ಬೇಕು ಅಂತೇಳಿ ಸಮಿತಿಯವರ ಪರವಾಗಿ ಹಾಗೂ ಗ್ರಾಮಸ್ಥರ ಪರವಾಗಿ ನಾವು ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೀವಿ.
ತಾಯಿ ಶ್ರೀ ಕಡ್ಲೆಹಂಕ್ಲು ಮಾರಿಕಾಂಬೆ ಅಮ್ಮನವರ ಜಾತ್ರಾ ಮಹೋತ್ಸವವು ಪ್ರತಿ 3 ವರ್ಷಕ್ಕೊಮ್ಮೆ ನಡೆಸ್ಕೊಂಡು ಬಂದಿರ್ತೇವೆ. ಅದರಂತೆ ಈ ಜನವರಿ ಈ ಮುಂದಿನ 2026ರ ಫೆಬ್ರವರಿ 24/2/2026ರ ಮಂಗಳವಾರದಿಂದ ಪ್ರಾರಂಭವಾಗಿ 2/3/2026ರ ಸೋಮವಾರದವರೆಗೂ ಜಾತ್ರಾ ಮಹೋತ್ಸವ ಅದ್ದೂರಿಯಾಗಿ ನಡೆಸ್ತೀವಿ ಅಂತ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಹಾಗೆಯೇ ತಾವೆಲ್ಲರೂ ಕೂಡ ನಮ್ಮ ತಾಯಿಯ ತವರು ಮನೆಯಲ್ಲಿ ಶಿಲಾಮಯ ದೇವಸ್ಥಾನ ಕಟ್ಟಲಿಕ್ಕೆ ತನ್ಮನದ ಸಹಕಾರ ಕೊಟ್ಟು ನಮ್ಮನ್ನು ಸಹಕಾರ ಕೊಟ್ಟಿದ್ದೀರಿ. ಅದರಂತೆ ಈ ಜಾತ್ರಾ ಮಹೋತ್ಸವಕ್ಕೂ ಕೂಡ ಎಲ್ಲರೂ ಹೆಚ್ಚಿನ ಸಹಕಾರ ನೀಡಿ ನಮಗೆ ಆಶೀರ್ವಾದ ಮಾಡಬೇಕಂತ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೇನೆ.
ಎಲ್ಲರಿಗೂ ನಮಸ್ಕಾರ. ಈ ದಿನ ದೇವಸ್ಥಾನದ ಪ್ರಧಾನ ಅರ್ಚಕರಂತಹ ಮಧು ಭಟ್ರವರು ಜಾತ್ರೆಯ ದಿನಾಂಕವನ್ನು ನಿಗದಿಪಡಿಸಿದ್ದಾರೆ. ದಿನಾಂಕ 24/2/2026ರಂದು ಜಾತ್ರೆ ಪ್ರಾರಂಭ ಆಗುತ್ತೆ. ಹಾಗೆ 2/3/2026ರಂದು ಜಾತ್ರೆ ಮುಕ್ತಾಯವಾಗುತ್ತೆ. ಈ ಜಾತ್ರೆ ಎಲ್ಲರೂ ಕೂಡ ತನು ಮನ ಧನ ಸಹಕಾರದಿಂದ ಈ ಜಾತ್ರೆಯನ್ನು ಯಶಸ್ವಿ ಮಾಡಿಕೊಡಬೇಕಾಗಿ ತಮ್ಮಲ್ಲಿ ವಿನಯಪೂರ್ವಕವಾಗಿ ಕೇಳ್ಕೊಳ್ತೇನೆ.
ಈ ದಿನ ಜಾತ್ರಾ ಸಮಿತಿಯ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು, ಗೌರವಾಧ್ಯಕ್ಷರು, ಸದಸ್ಯರುಗಳನ್ನು ಮತ್ತು ಆನಂದಪುರದ ಹಿರಿಯರು ಎಲ್ಲ ಸೇರಿಕೊಂಡು ಜಾತ್ರಾ ದಿನಾಂಕವನ್ನು ನಿಗದಿ ಮಾಡಿದ್ದಾರೆ. ಫೆಬ್ರವರಿ 24ರಿಂದ 24/2/2026ರಿಂದ 7 ದಿನಗಳ ಕಾಲ ಜಾತ್ರೆಯನ್ನು ಅದ್ದೂರಿಯಾಗಿ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಈ ಸಮಯ ನಿಗದಿ ಮಾಡಬೇಕಾದ್ರೆ ಎಲ್ಲ ರೂಲ್ಸನ್ನು ಫಾಲೋ ಮಾಡಿರ್ತಾರೆ. ಯಾಕಂದರೆ ಸಾಗರ ಜಾತ್ರೆ ಇದೆ, ಮುಂದೆ ಸಿರ್ಸಿ ಜಾತ್ರೆ ಇರುತ್ತೆ ಮತ್ತು ಪರೀಕ್ಷೆಗಳನ್ನೆಲ್ಲ ಗಮನದಲ್ಲಿಟ್ಕೊಂಡು ಒಳ್ಳೆಯ ಒಂದು ದಿನಾಂಕವನ್ನು ನಿರ್ಧಾರ ಮಾಡಿದ್ದಾರೆ. ಈ ಒಂದು ಜಾತ್ರೆಯನ್ನು ಯಶಸ್ವಿಯಾಗಿ ಊರಿನವರೆಲ್ಲ ಸೇರಿ ಅದ್ಧೂರಿಯಾಗಿ ಒಳ್ಳೆ ರೀತಿಯಲ್ಲಿ ಮಾಡಿ, ಅದೇ ರೀತಿ ಶಿಲಾನ್ಯಾಸ ದೇವಸ್ಥಾನವನ್ನು ಮಾಡ್ತಾ ಇದ್ದಾರೆ. ಅದನ್ನು ಸಹ ಅದ್ಧೂರಿಯಾಗಿ ಕಾರ್ಯಕ್ರಮ ಉದ್ಘಾಟನೆ ಮಾಡೋದು ಬಾಕಿ ಇರುತ್ತದೆ. ಎಲ್ಲದಕ್ಕೂ ಊರಿನವರ ತನು ಮನ ಧನ ಸಹಕಾರದೊಂದಿಗೆ ಆಶೀರ್ವಾದ ಬೇಕು ಅಂತ ಈ ಕಮಿಟಿಯವರಿಗೆ ಶುಭ ಕೋರ್ತಾ ಹಾರೈಸ್ತಾ ನನ್ನ ಎರಡು ಮಾತು.